ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಇವರ ಟೋಟಲ್ ಮೋಡಸ್ ಅಪರಾಂಡಿ ಸಂಪೂರ್ಣವಾಗಿ ಯಶಸ್ವಿಯಾಗಿದೆ. ಯಾವ ರೀತಿ ಸರ್ಕಾರವನ್ನು ಅಸ್ಥಿರಗೊಳಿಸಿ ಕೆಡವಬೇಕು, ಹೇಗೆ ದೇಶದಲ್ಲಿ ವಿಧ್ವಂಸಕ ಕೃತ್ಯ ನಡೆಸಿ ಅರಾಜಕತೆಯನ್ನು ಸೃಷ್ಟಿ ಮಾಡಬೇಕು ಅಂತ ತೀರ್ಮಾನ ಮಾಡಿದರು, ಅದೇ ರೀತಿ ಜಮಾತಿಗಳು ಬಾಂಗ್ಲಾದೇಶದಲ್ಲಿ ಯಶಸ್ವಿಯಾಗಿದ್ದಾರೆ. ಯಥಾ ಪ್ರಕಾರ ಪ್ರೊಫೆಸರ್ MuhammadYunus ಅಲ್ಲಿಯ ಪ್ರಧಾನಮಂತ್ರಿಯಾಗಿ ನಿಯುಕ್ತಿಗೊಂಡಿದ್ದಾರೆ, ಪ್ರಮಾಣ ವಚನ ಸ್ವೀಕಾರ ಮಾಡಿದ್ದಾರೆ. ಪ್ರಧಾನಮಂತ್ರಿ ಅನ್ನುವಂಥ ಹುದ್ದೆ ಬೇಡ ನನಗೆ, ನನಗೆ ಚೀಫ್ ಅಡ್ವೈಸರ್ ಅಂತ ಇರಲಿ ಅಂತ ಹೇಳಿದರೆ, ಹೆಸರು ಯಾವುದಾದ್ರೂ ಈತನೇ ಬಾಂಗ್ಲಾದೇಶದ ಸದ್ಯದ ಪ್ರಧಾನಿಯಾಗಿ ಕೆಲಸ ಮಾಡುವಂಥ ವ್ಯಕ್ತಿ, ಪ್ರಮುಖನಾಗಿ ಕೆಲಸ ಮಾಡುವಂಥ ವ್ಯಕ್ತಿ. ಎಲ್ಲವೂ ಅಂದ್ಕೊಂಡಂಗೆ ನಡೀತಾ ಅವ್ರಿಗೆ. ಯಾವ್ಯಾವ ರೀತಿ ಇವ್ರು ಮಾಡಬೇಕು ಮೋಡಸ್ ಅಪರಂಡಿ ಅಂತ ಪ್ಲ್ಯಾನ್ ಮಾಡಿದರು, ಅದೇ ರೀತಿ ಮೊದಲು ಶಾಲೆಯಲ್ಲಿ ಶುರುವಾಗುತ್ತೆ, ಆ ವಿದ್ಯಾರ್ಥಿ ಸಂಘಟನೆಗಳ ಹೋರಾಟ ಶುರುವಾಗುತ್ತೆ. ಹೇಗೆ ನಮ್ಮಲ್ಲಿ ಜೆ ಎನ್ ಯುನಲ್ಲಿ ಶುರುವಾಗುತ್ತೋ ಅದೇ ರೀತಿಯಾಗಿ. ಅದಾದ ಮೇಲೆ ಸರ್ಕಾರ ಇದ್ರ ಮೇಲೆ ಕ್ರಮ ಕೈಗೊಳ್ಳಕ್ಕೆ ಹೋಗುತ್ತೆ, ಶೂಟ್ ಮಾಡ್ತಾರೆ. ಶೂಟ್ ಮಾಡಿದ ತಕ್ಷಣ ಒಂದಷ್ಟು ಹೆಣಗಳು ಬೀಳ್ತವೆ. ಹೆಣಗಳು ಬಿದ್ದ ತಕ್ಷಣ ಇದ್ದಕ್ಕಿದ್ದ ಹಾಗೆ ಎಲ್ಲ ಕಡೆ ದಾವಾನಲವಾಗಿ ಹೊತ್ಕೊಳ್ಳುತ್ತೆ. ಅಷ್ಟೊತ್ತಿಗೆ ಸುಪ್ರೀಂ ಕೋರ್ಟ್ ಮಧ್ಯೆ ಬರುತ್ತೆ. ಸುಪ್ರೀಂ ಕೋರ್ಟ್ ಬಂದು ತನ್ನ ತೀರ್ಪನ್ನು ಕೊಡುತ್ತೆ. ಯಥಾ ಪ್ರಕಾರ ಯಾವುದು ಆಚೆ ಈಚೆ ಆಗಲಾರದ ಹಾಗೆ ನಡೆದದ್ದು. ವಿದೇಶಿ ಶಕ್ತಿಗಳು ಸ್ಥಳೀಯ ಪ್ರಬಲ ಶಕ್ತಿಗಳ ಜೊತೆ ಕೈ ಜೋಡಿಸಿದರೆ ಒಂದು ದೇಶವನ್ನು ಅಸ್ಥಿರಗೊಳಿಸೋದು ಅತ್ಯಂತ ಸುಲಭ ಅಂತ ಬಾಂಗ್ಲಾದೇಶ ಮತ್ತೊಂದು ಸಲ ನಿರೂಪಿಸಿಬಿಟ್ಟಿದೆ. ಈ ಮೊಹಮ್ಮದ್ ಯೂನಸ್ಗೆ ಅಭಿನಂದಿಸಿದ್ದಾರೆ ನರೇಂದ್ರ ಮೋದಿಯವರು. ಆದರೆ ನನಗೆ ಭಾಳ ಖುಷಿಯಾಗಿದೆ ಏನಂದರೆ, ನರೇಂದ್ರ ಮೋದಿಯವರು ಮೊದಲನೇ ಬಾರಿಗೆ ನೇರವಾಗಿ ensure that Hindus safety and protection ಅಂತ ಹಾಕಿದ್ದಾರೆ. ಅದರಲ್ಲಿ ಅಲ್ಲಿರುವಂಥ ಬಾಂಗ್ಲಾದೇಶದಲ್ಲಿರುವಂಥ ಹಿಂದೂಗಳ ರಕ್ಷಣೆಯನ್ನು ನೋಡಿಕೊಳ್ಳುವಂಥ ಜವಾಬ್ದಾರಿ ನಿಮ್ಮ ಮೇಲಿದೆ ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ಭಾರತ ದೇಶದಂಥ ಪ್ರಧಾನಮಂತ್ರಿ ಇಂಥ ಮಾತನ್ನು ಹೇಳಿದಾಗ MuhammadYunus ಆಲೋಚನೆ ಮಾಡಬೇಕಾಗತ್ತೆ. ಅಲ್ಲಿ ಕೇವಲ ಹಿಂದೂಗಳು ಮಾತ್ರ ಹೇಳಿ, ಹಿಂದೂಸ್ ಆ್ಯಂಡ್ ಮೈನಾರಿಟೀಸ್ ಯಾರ್ಯಾರಿದ್ದಾರೆ ಅವರ ರಕ್ಷಣೆಯನ್ನು ಮಾಡಬೇಕು ನೀವು, ಪ್ಲೀಸ್ ಎನ್ಶೂರ್ ಅಂತ ಹಾಕಿದ್ದಾರೆ. ಆದರೆ ಅದಕ್ಕೆ ವ್ಯತಿರಿಕ್ತವಾಗಿ ಈ ಕಡೆ ಇನ್ನೊಬ್ಬ ವ್ಯಕ್ತಿ ಇದ್ದಾನೆ, ಆತನ ಹೆಸರು ರಾಹುಲ್ ಗಾಂಧಿ. ಆತನು ಮೊಹಮ್ಮದ್ ಯೂನಸ್ಗೆ ಅಭಿನಂದಿಸಿದ್ದಾರೆ. ಆದರೆ ಅಪ್ಪಿತಪ್ಪಿ ಎಲ್ಲಿಯೂ ಕೂಡ ಹಿಂದೂಗಳ ರಕ್ಷಣೆ ಮಾಡು ಅಂತ ಹೇಳಿಲ್ಲ, ಅಲ್ಪಸಂಖ್ಯಾತರ ರಕ್ಷಣೆ ಮಾಡು ಅಂತ ಹೇಳಿಲ್ಲ. ಈತನ ಸಾಕಿ ಸಲಹುತ್ತಾ ಇರೋದೇ ಈ ದೇಶದಲ್ಲಿರುವಂಥ ಮುಸಲ್ಮಾನರು, ಅದರಲ್ಲಿ ವಿಶೇಷವಾಗಿ ಮುಸಲ್ಮಾನರು ಅಲ್ಪಸಂಖ್ಯಾತರು ಅಂತ ಇವ್ರು ಕರ್ಕೊಳ್ಳೋದು ಕಾಂಗ್ರೆಸ್ನವರು. ಅವರು ಮುಸಲ್ಮಾನರು. ಯಾಕಂದರೆ ಸೆಕೆಂಡ್ ಲಾರ್ಜೆಸ್ಟ್ ರಿಲಿಜನ್ ಅದು ಭಾರತ ದೇಶದಲ್ಲಿ ಅತಿ ಹೆಚ್ಚು ಜನಸಂಖ್ಯೆ ಇರುವಂಥ ಎರಡನೇ ರಿಲಿಜನ್ ಯಾವುದಾದ್ರೂ ಇದ್ದರೆ ಅದು ಇಸ್ಲಾಂ ಧರ್ಮ. ಅವರ ಕರುಣೆಯಲ್ಲಿ ಬದುಕ್ತಾ ಇರುವಂಥ ವ್ಯಕ್ತಿ ಈತ. ಈತನಿಗೆ ಓಟ್ ಹಾಕದೆ ಹೋಗಿದ್ರೆ ಮುಸಲ್ಮಾನರು ಈ ದೇಶದಲ್ಲಿ ಅಡ್ರೆಸ್ಗೆ ಇಲ್ಲದೆ ಹೋಗ್ಬಿಡ್ತಿದ್ದ ಈತ. ಹಿಂದೂಗಳು ಯಾರು ಈತನ ಇವರು ಒಂದು ಮಾತು ಭಾಳ ಚೆನ್ನಾಗಿ ಹೇಳಿದಾರೆ ಅವರು. ನೋಡಿ ಅದು ಹೆಂಗೆ ಇವ್ರ ಸ್ಕೆಚ್ ಹೆಂಗಿರುತ್ತೆ ಅನ್ನೋದಕ್ಕೆ ಈ ಅಲ್ಫಾ ಖಾನಂ ಶೇರ್ವಾನಿ ಶೇರ್ವಾನಿದು ಒಂದು ಟ್ವೀಟನ್ನು ಓದಬೇಕು. ಭಾರತ ದೇಶದಲ್ಲಿ ಬಾಂಗ್ಲಾದೇಶದ ರೀತಿ ದಂಗೆ ಆಗಬೇಕು ಅಂದರೆ ಈ ದೇಶದಲ್ಲಿರುವಂಥ ಇಪ್ಪತ್ತು ಪರ್ಸೆಂಟ್ ಮುಸಲ್ಮಾನರು ಪ್ಲಸ್ ಇನ್ನು ಇಪ್ಪತ್ತು ಕೋಟಿ ಜನ ಭಾರತೀಯ ಜನತಾ ಪಾರ್ಟಿ ಆರ್ ಎಸ್ ಎಸ್ನಿಂದ ಗುರುತಿಸಿಕೊಳ್ಳಲಾರದಂಥ ಹಿಂದೂಗಳು ಯಾರಿದ್ದಾರೆ ಅವರು ಸೇರಿದರೆ ಸಾಕು, ಭಾರತ ದೇಶದಲ್ಲಿ ಇಂಥದೇ ಇದೇ ಇದೇ ರೀತಿ ಸರ್ಕಾರವನ್ನು ಪಲ್ಟಾಯಿಸಬಹುದು ಅಂತ ಹೇಳ್ತಾರೆ. ಟ್ವೀಟ್ ಮಾಡಿರೋದು. ಯಾರನ್ನ ಇವರು ಅಹಿಂದು ಅಂತ ಕರೀತಾರಲ್ಲ, ಅಂದರೆ ಅಹಿಂದ ಅಲ್ಲ, ಅಹಿಂದು ಆರ್ ಎಸ್ ಎಸ್ ಬಿಟ್ಟಿರುವಂಥ ಹಿಂದೂಗಳು ಅಂತ ಅವ್ರ ಲೆಕ್ಕ ಅದು. ಅವರು ಇಪ್ಪತ್ತು ಕೋಟಿ ಅಂತೆ, ಪ್ಲಸ್ ಈ ದೇಶದಲ್ಲಿರುವಂಥ ಇಪ್ಪತ್ತು ಪರ್ಸೆಂಟ್ ಮುಸಲ್ಮಾನರು ಏನಿದ್ದಾರೆ ಅವರು ಓಟ್ ಹಾಕಿ ಅವರು ಮನಸ್ಸು ಮಾಡಿದರೆ ಈ ದೇಶದಲ್ಲಿ ನಾವು ಈಗಿರುವಂಥ ಸರ್ಕಾರವನ್ನು ಕೆಡವಬಹುದು ಅಂತ ಈಗಾಗಲೇ ಭವಿಷ್ಯವನ್ನು ಅರ್ಫಾ ಖಾನಂ ಶೇರ್ವಾನಿ ಈಗಾಗಲೇ ಹೇಳಿದ್ದಾರೆ. ಇವ್ರ ಮೇಲೆ ಒಂದೇ ಒಂದು ಮೊಕದ್ದಮೆ ಬಿದ್ದಿಲ್ಲ. ಅರ್ಫಾ ಖಾನಂ ಶೇರ್ವಾನಿ ಇವತ್ತರೆಗೂ ಭಾರತ ದೇಶದ ರಾಷ್ಟ್ರಹಿತದ ದೃಷ್ಟಿಯಿಂದ ಒಂದೇ ಒಂದು ಟ್ವೀಟ್ ಇಲ್ಲಿವರೆಗೂ ಮಾಡಿಲ್ಲ. ಈಕೆ ಈಕೆ ಮಾಡೋದೆಲ್ಲ ಇದೇ ರೀತಿಯದಾದಂಥ. ವಿನೇಶ್ ಫೋಗಟ್ಟು ಬೆಳ್ಳಿ ಪದಕ ಗೆದ್ದ ಸಂದರ್ಭದಲ್ಲಿ ಕೇಳಿದ್ರು, ಈಗ ಈ ದೇಶದ ಪ್ರಧಾನಮಂತ್ರಿ ಈಕೆಗೆ ಯಾವ ಮುಖ ಇಟ್ಕೊಂಡು ಫೋನ್ ಮಾಡ್ತಾರೆ ಅಂತ ಕೇಳಿದ್ರು. ಸ್ವರ್ಣ ಪದಕ ಬಂದ್ಬಿಟ್ಟಿದೆ ಅಂತ ಈಕೆ ಹಗಲುಗನಸು ಕಾಣ್ತಾ ಇದ್ದದ್ದು ಅರ್ಫಾ ಖಾನಂ ಶೇರ್ವಾನಿ. ಯಾವ ಮುಖ ಇಟ್ಕೊಂಡು NarendraModi ಈಕೆಗೆ ಫೋನ್ ಮಾಡ್ತಾರೆ ಈಗ ಅಂತ ಕೇಳಿದ್ರು. ಸುವರ್ಣ ಪದಕ ಬರಲಿಲ್ಲ. ನೋಡಿ ಹೆಂಗಿದೆ, ಕೆಟ್ಟ ಮನಸ್ಸು ದುಷ್ಟ ಮನಸ್ಸುಗಳಿದ್ದಾಗ ದೇವರು ಕೂಡ ಸಾಥ್ ಕೊಡೋದಿಲ್ಲ ಅನ್ನೋದಕ್ಕೆ ಇದಕ್ಕಿಂತ ಸಾಕ್ಷಿ ಬೇಕಾಗಿಲ್ಲ. ಈಗ ರಾಹುಲ್ ಗಾಂಧಿ ಆಲ್ ಐಸ್ ಅನ್ನ ರಫಾ ಅಂತ ಈಕೆ ಸೋ ಈತನ ಸೋದರಿ ಅಲ್ಲಿ ಟ್ವೀಟ್ ಮಾಡ್ತಿರ್ತಾರೆ. ಗಾಜಾದಲ್ಲಿರೋವ್ರ ಬಗ್ಗೆ ಇವ್ರಿಗೆ ಆಲೋಚನೆ ಇದೆ, ಪ್ಯಾಲೆಸ್ಟೀನಿಯನ್ ಅವ್ರಿಗೋಸ್ಕರ ಇವರು ಮಿಡಿತಾರೆ. ಆದರೆ ನಮ್ಮದೇ ಹಿಂದೂಗಳು ಅಲ್ಲಿ ದೌರ್ಜನ್ಯಕ್ಕೊಳಗಾಗಿದ್ದಾರೆ, ಅವರು ದರ್ ದಬ್ಬಾಳಿಕೆ ಮಾಡ್ತಾ ಮಾಡ್ತಾ ಇದ್ದಾರೆ ಅಲ್ಲಿರುವಂಥ ಜಿಹಾದಿಗಳು. ಅವ್ರ ಕುರಿತಾಗಿ ಒಂದೇ ಒಂದು ಅನುಕಂಪದ ಧ್ವನಿಯನ್ನು ಈ ರಾಹುಲ್ ಗಾಂಧಿ ಎತ್ತಿಲ್ಲ. ರಾಹುಲ್ ಗಾಂಧಿಗೆ ಹುದ್ದೆ ಬೇರೆ ಇದೆ, ಯಾಕೆ ಇವರಿಂದ ನಿರೀಕ್ಷೆ ಮಾಡ್ತೀವಿ? ಈತ ಬೇರೆ ಯಾರೋ ಆಗಿದ್ರೆ ನಾವು ತಲೆ ಕೆಡ್ಸ್ಕೋತಿರಲ್ಲ. ಈ ಈತ ಈ ದೇಶದ ವಿಪಕ್ಷ ನಾಯಕ, ಶಾಡೋ ಪ್ರೈಮ್ ಮಿನಿಸ್ಟರ್ ಅಂತ ತನ್ನನ್ನು ತಾನು ಭ್ರಮಿಸಿಕೊಂಡಿರುವಂತಹ ವ್ಯಕ್ತಿ. ಈತನಿಗೆ ಜಿಯೋ ಪೊಲಿಟಿಕಲ್ ವಿಷಯದ ಬಗ್ಗೆ ಇನ್ನಿಲ್ಲದ ಹಾಗೆ ಆಸಕ್ತಿ ಇದೆ. ಆದರೆ ಅಲ್ಲಿ ನಮ್ಮದೇ ನಮ್ಮ ಹಿಂದೂಗಳಿಗೆ ಆದಂಥ ತೊಂದರೆಯ ಬಗ್ಗೆ ಈತನಿಗೆ ಅನುಕಂಪ ಇಲ್ಲ, ಕಳಕಳಿ ಇಲ್ಲ, ಅಂತಃಕರಣ ಇಲ್ಲ. ಇದರ ಕುರಿತು ಒಂದೇ ಒಂದು ಶಬ್ದವನ್ನು ಬರೆಯೋದಿಲ್ಲ. ಅಲ್ಲಿ Akshaykumar ಅನ್ನುವಂಥ ಒಬ್ಬ ನಟಾರಿ ಇವನು ಇವನು NarendraModi ಅವರು ಇಂಟರ್ವ್ಯೂ ಮಾಡಿದ್ದ ಕಳೆದ ಸಲ ಎಲೆಕ್ಷನ್ನಲ್ಲಿ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ. ಈ ಬಾರಿ ನೂರ ಇಪ್ಪತ್ತು ಕೋಟಿ ರೂಪಾಯಿನ ಹಾಜಿಯಲ್ಲಿ ಕೊಟ್ಟಿದ್ದಾನೆ ಮುಂಬೈನಲ್ಲಿ, ಮಹಾಲಕ್ಷ್ಮಿ ಪಕ್ಕ ಹಾಜಿಯಲ್ಲಿ ಅಂತಿದೆ ದರ್ಗಾ. ಮೊದಲನೇದಾಗಿ ದರ್ಗಾ ಅನ್ನುವಂಥ ಕಾನ್ಸೆಪ್ಟ್ನ ಇಸ್ಲಾಂ ಧರ್ಮದಲ್ಲಿಲ್ಲ. ದರ್ಗಾ, ಮಜಾರ್, ಖಬರಸ್ತಾನ್ ಈ ಕಾನ್ಸೆಪ್ಟ್ಗಳೇ ಇಲ್ಲ. ಭೂಮಿಗಿಂತ ಮೇಲೆ ಯಾವುದೇ ವಸ್ತು ಇರಬಾರದು ಅಂತ ಸ್ವತಃ ಮೊಹಮ್ಮದ್ ಪೈಗಂಬರ್ ಹೇಳಿರುವಂಥದ್ದು.
ಭೂಮಿಯಲ್ಲಿ ಭೂಮಿಯ ನೆಲಸಮಕ್ಕೆ ತಕ್ಕ ಹಾಗೆ ಆತನ ಇದು ದಫನ್ ಆಗಬೇಕು. ಅದರ ಮೇಲ್ಗಡೆ ಮಾಡಿ ಪೂಜೆ ಮಾಡುವಂಥ ಸಂಸ್ಕೃತಿ ಅವರಲ್ಲಿಲ್ಲ. ಆದ್ದರಿಂದ ಮಜಾರ್ ಮಾಡೋ ಹಾಗಿಲ್ಲ, ದರ್ಗಾ ಮಾಡೋ ಹಾಗಿಲ್ಲ, ನೀವು ಯಾವುದೇ ರೀತಿ ಈ ರೀತಿ ಹಾಜಿಯಲ್ಲಿ ರೀತಿ ಯಾವುದು ಮಾಡಂಗೇ ಇಲ್ಲ. ಆದರೆ ಇವರು ಅದನ್ನು ಇಟ್ಟುಕೊಂಡು ಇಲ್ಲಿ ಧರ್ಮದ ಹೆಸರಲ್ಲಿ, ರಿಲಿಜನ್ ಹೆಸರಲ್ಲಿ ದಂಧೆ ಮಾಡ್ತಾರೆ. ಅದಕ್ಕೆ Akshaykumar ಅಂತವ್ರು ಹೋಗಿ ದುಡ್ಡನ್ನು ಕೊಡ್ತಾರೆ. ಈಗಾಗಲೇ ಈ ದೇಶದಲ್ಲಿ ಅತಿ ಹೆಚ್ಚು ಲ್ಯಾಂಡ್ ಬ್ಯಾಂಕ್ ಇರುವಂಥ ಧರ್ಮ ಅದು ಅಂತ ಹೇಳಲಾಗ್ತಾ ಇದೆ ವಕ್ಫ್ ಬೋರ್ಡ್ಗೆ. ಅಂಥದ್ರಲ್ಲಿ ಈತನ ಕೊಡುಗೆ, ಈತ ದಾನಶೂರ ವೀರ ಕರ್ಣ ಇವನು Akshaykumar. ಈತನಿಗೆ ಇಲ್ಲಿ ನಡೆದಿರುವಂಥ ವಿದ್ಯಮಾನ ಗೊತ್ತಿಲ್ಲ. ಬಾಂಗ್ಲಾದೇಶದಲ್ಲಿ ನಮ್ಮ ಸೋದರಿಯರನ್ನು ಅತ್ಯಾಚಾರ ಮಾಡ್ತಾ ಇದ್ದಾರೆ, ಅವರ ಭ್ರೂಣ ಹತ್ಯೆ ಮಾಡ್ತಾ ಇದ್ದಾರೆ, ಅವ್ರ ಮೇಲೆ ಇನ್ನಿಲ್ಲದ ಹಾಗೆ ಆ ವಿಡಿಯೋಗಳನ್ನು ನೋಡಬಾರ್ದ್ರಿ, ಅಷ್ಟು ಬರ್ಬರವಾಗಿರುವಂಥ ವಿಡಿಯೋಗಳಿದ್ದಾವೆ. ಗರ್ಭಿಣಿ ಹೊಟ್ಟೆಯಿಂದ ಭ್ರೂಣವನ್ನು ಕಿತ್ತುವಂಥ ವಿಡಿಯೋ ನೀವು ನೋಡ್ಲಿಕ್ಕಾಗತ್ತ ನಂಗೆ ದಯವಿಟ್ಟು ಹೇಳಿ. ನೀವು ತಾಯಿ ಎದುರಿಗೆ ಮಗಳಿಗೆ ರೇಪ್ ಮಾಡೋದನ್ನು ನೀವು ಕಣ್ಣಾರೆ ನೋಡ್ಲಿಕ್ಕಾಗತ್ತನೋ ನೀವು ನನಗೆ ಹೇಳಿ. ಬಹಿರಂಗವಾಗಿ ಅತ್ಯಾಚಾರ ಮಾಡುವುದನ್ನು ನೋಡ್ಲಿಕ್ಕಾಗತ್ತಾ ನೀವು ನನಗೆ ಹೇಳಿ. ಅಷ್ಟೇ ಅಲ್ಲ, ಇದ್ರ ಜೊತೆ ಇನ್ನೊಂದು ಸೇರಿಕೊಂಡಿದೆ, ಬಾಂಗ್ಲಾದೇಶದ ಅಂಗಡಿ ಅಂಗಡಿ ಹೋಗಿ ಭಾರತದ ವಸ್ತುಗಳನ್ನು ಖರೀದಿ ಮಾಡಬೇಡಿ ಅಂತ ಕ್ಯಾಂಪೇನ್ ಬೇರೆ ಮಾಡ್ತಾ ಇದ್ದಾರೆ. ಪ್ಯಾರಾಶೂ ಪ್ಯಾರಾಶೂಟ್ ಮತ್ ಖರೀದೋ, ಏ ಮತ್ ಖರೀದೋ, ಏ ಮತ್ ಖರೀದೋ ಅಂತ ಅಲ್ಲಿ ವಸ್ತುಗಳನ್ನು ತೋರಿಸಿ ತೋರಿಸಿ ಯಾವ ಬ್ರ್ಯಾಂಡನ್ನು ಮಾರಬೇಕು ನೀನು ಅಂತ ಅಂಗಡಿಯವ್ರಿಗೆ ಹೇಳ್ತಾರೆ. ಆ ಮಟ್ಟಿಗೆ ಇವರು ನಮ್ಮ ದೇಶದ ವಿರುದ್ಧ ದ್ರೋಹವನ್ನು ಎಸಗ್ತಾ ಇರೋ, ದ್ವೇಷ ಮಾಡ್ತಾ ಇರುವಂಥವ್ರದ್ದು, ಸೇಡಿನ ಮನೋಭಾವನೆ ಇಟ್ಕೊಂಡಂಥವ್ರು. ಅವರು ನಮ್ಮ ಹಿಂದೂ ಸೋದರ ಸೋದರಿಯರ ಮೇಲೆ ಅತ್ಯಾಚಾರ ಮಾಡುವಾಗ ನಮ್ಮ ಪ್ರಿಯಾಂಕಾ ವಾಡ್ರಾ ಆಗಲಿ, ರಾಹುಲ್ ಗಾಂಧಿ ಆಗಲಿ, ದೊಡ್ಡ ದೊಡ್ಡ ಸಿನಿಮಾ ನಟರಾಗಲಿ, ರಾಜ್ಯಸಭಾ ಸದಸ್ಯ ಈತ ಕ್ರಿಕೆಟ್ ದೇವರು ಅಂತಾರೆ ಸಚಿನ್ ತೆಂಡೂಲ್ಕರ್ಗೆ, ಒಂದೇ ಒಂದು ದಿವಸ ರಾಜ್ಯಸಭೆಯಲ್ಲಿ ಈತ ಮಾತಾಡಿದ್ ನಾ ಕೇಳೇ ಇಲ್ರಿ. ಆತನ ಕ್ರಿಕೆಟ್ ಬಗ್ಗೆ ನಾನು ಕಮೆಂಟ್ ಮಾಡ್ತಾ ಇಲ್ಲ, ಆತನ ಯಶಸ್ಸಿನ ಬಗ್ಗೆ ನಾನು ಮಾತಾಡ್ತಾ ಇಲ್ಲ, ಆತ ಮಾಡಿರುವಂಥ ಸಾಧನೆ ಬಗ್ಗೆ ನಾನು ಮಾತಾಡ್ತಾ ಇಲ್ಲ. ಆದರೆ ರಾಜ್ಯಸಭೆಯಲ್ಲಿ ಒಂದೇ ದಿವಸ ಈ ಒಂದೇ ಒಂದು ವಿಷಯದ ಬಗ್ಗೆ ಈತ ತಯಾರಿ ಮಾಡ್ಕೊಂಡು ಬಂದು ಮಾದಿ ಮಾತಾಡಿದ್ನ ನನಗೆ ದಯವಿಟ್ಟು ನನಗೆ ಹೇಳಿ. ಹೋಗಲಿ, ಈ ದೇಶದಲ್ಲಿ ನಡೆಯುವಂಥ ಯಾವುದಾದ್ರೂ ವಿದ್ಯಮಾನದ ಬಗ್ಗೆ ಈತ ಸಂವೇದನಾಶೀಲವಾಗಿ ಯಾವುದೇ ದೇಶದಲ್ಲಿ ನಮ್ಮೂರಿಗೆ ಅನ್ಯಾಯ ಆದಾಗ ಧ್ವನಿಯನ್ನೆತ್ತಿದ್ದ ನನಗೆ ಒಂದು ಸಲ ನೀವು ನನಗೆ ಹೇಳಿ. ಎಂದೂ ಮಾಡೋದಿಲ್ಲ. ಇವರೆಲ್ಲ ಬ್ರ್ಯಾಂಡ್ ಅನ್ಕೊಂಡ್ಬಿಟ್ಟಿದ್ದಾರೆ. ಆ ಬ್ರ್ಯಾಂಡನ್ನು ಮಾರಲಿಕ್ಕೆ ದುಡ್ಡಿಗೆ ತಮ್ಮನ್ನು ತಾವು ಮಾರ್ಕೋತಾರೆ. ಅದು ಗುಟ್ಕಾ ಇರಲಿ, ಅದು ಮತ್ತೊಂದಿರಲಿ, ಸಿಗರೇಟ್ ಇರಲಿ, ಅದು ಜ್ಯೂಸ್ ಇರಲಿ, ಎಲ್ಲವನ್ನು ಎಲ್ಲವನ್ನೂ ಮಾರಲಿಕ್ಕೆ ಬ್ರ್ಯಾಂಡಿಂಗ್ ಮಾಡ್ಕೊಂಡು ಎಂಡೋರ್ಸ್ಮೆಂಟ್ ಮಾಡಲಿಕ್ಕೆ ಸಿದ್ಧರಾಗಿ ಕೂತಿರ್ತಾರೆ. ಆದರೆ ನಮ್ಮ ಸೋದರಿಯರ ಮೇಲೆ ಅಲ್ಲಿ ನಡೆಯುವಂಥ ಅತ್ಯಾಚಾರ, ಅವ್ರನ್ನ ಬೀದಿಗೆ ತಳ್ತಾ ಇರುವಂಥ ದೊಡ್ಡದಾದಂಥ ಷಡ್ಯಂತ್ರ ಇವರ ಕಣ್ಣಿಗೆ ಕಾಣೋದಿಲ್ಲ. ಆದರೆ ಪ್ಯಾಲೆಸ್ಟೀನಿಯನ್ಗೆ ಅನ್ಯಾಯ ಆದ ತಕ್ಷಣ ಇವರಿಗೆ ಕಷ್ಟ ಶುರುವಾಗ್ಬಿಡ್ತದೆ. ಗಾಜಾದಲ್ಲಿ ಆಗಿದ್ದಕ್ಕೆ ಸಣ್ಣ ಅಲ್ಲಿ ಇಸ್ರೇಲಿಯನ್ನರು ಇವ್ರ ಮೇಲೆ ಬರ್ಬರವಾದ ಕೃತ್ಯ ಮಾಡ್ತಾ ಇದ್ದಾರೆ, ಅದು ಅಮಾನವೀಯ ಅಂತ ಇವರೆಲ್ಲ ಮಾತಾಡ್ತಾರೆ. ಎಂಥ ದುರಂತ ನೋಡಿ. ಹೇಗೆ ಕಾಶ್ಮೀರದಲ್ಲಿ ಹತ್ತೊಂಬತ್ತು ನೂರ ತೊಂಬತ್ತು ಜೂನ್ ಹತ್ತು ಜನವರಿ ಹತ್ತೊಂಬತ್ತಕ್ಕೆ ನಡೆದಿತ್ತಲ್ಲ ಗಂಟೆ ಘಟನೆ ನರಮೇಧ, ಅದೇ ರೀತಿ ಈಗ ನಡೀತಾ ಇರುವಂಥದ್ದು. ಹತ್ತೊಂಬತ್ತು ನೂರ ಎಪ್ಪತ್ತೊಂದರಲ್ಲಿ ಪೂರ್ವ ಪಾಕಿಸ್ತಾನದಲ್ಲಿ ಯಾವ ರೀತಿ ನಡೀತಲ್ಲ ಅದೇ ರೀತಿಯ ನರಮೇಧ ಇವತ್ತು ನಡೀತಾ ಇರುವಂಥದ್ದು.
ಯಾವ ರೀತಿ ಇರುತ್ತೆ ಇವ್ರ ಷಡ್ಯಂತ್ರ ಅಂತಂದರೆ, ಒಬ್ಬ ಹಿಂದೂ ವ್ಯಕ್ತಿಯ ಮನೆ ಇರುತ್ತೆ, ಸುತ್ತಮುತ್ತಲು ಇರುವಂಥ ಈ ಜಿಹಾದಿಗಳಿರ್ತಾರೆ, ಆತನನ್ನು ಹೊಡಿತಾರೆ, ಬಡಿತಾರೆ, ಆತನ ಮಕ್ಕಳನ್ನ ರೇಪ್ ಮಾಡ್ತಾರೆ, ಎಲ್ಲ ಮಾಡಿ ಮನೆ ಖಾಲಿ ಮಾಡು ಅಂತಾರೆ. ನಾನು ಹೇಳಿದ ರೇಟಿಗೆ ಬರೆದು ಕೊಡು, ಇಲ್ಲ ನಿನ್ನ ಮನೆ ಬೆಂಕಿ ಹಚ್ತೀನಿ ಅಂತಾರೆ. ಆತ ಕೋಟಿ ರೂಪಾಯಿಗೆ ಹೋಗೋ ಮನೆನ ಐದು ಲಕ್ಷಕ್ಕೆ ಮಾರ್ಕೊಂಡು ಅಲ್ಲಿಂದ ಬಂದು ಬಾರ್ಡರ್ ಬಂದು ನಿಂತಿದ್ದಾನೆ. ಬಿ ಎಸ್ ಎಫ್ ಅವ್ರು ಸಾಲಕ್ಕೆ ಅಲ್ಲಿ ನಿಂತಿದ್ದಾರೆ, ನಾಲ್ಕು ಸಾವಿರ ಕಿಲೋಮೀಟರ್ ಇರುವಂಥದ್ದು. ಬಂದು ಅವರಲ್ಲಿ ದಯನೀಯವಾದ ಸ್ಥಿತಿಯಲ್ಲಿ ನಿಂತಿದ್ದಾರೆ. ಇದಕ್ಕಿಂತ ಇನ್ನೊಂದು ಮಜಾ ಇದೆ, ಏನಂದ್ರೆ ಅಲ್ಲಿರುವಂಥ ಮುಸಲ್ಮಾನರು ನಾವು ಹಿಂದೂ ಅಂತ ಹೇಳ್ಕೊಂಡು ಬಾರ್ಡರ್ ಬಂದು ನಿಂತಿದ್ದಾರೆ. ಈ ರೀತಿಯ ಸ್ಥಿತಿ ಇವತ್ತು ಅಲ್ಲಿರುವಂಥದ್ದು ಬಾಂಗ್ಲಾದೇಶದಲ್ಲಿ. ಇದರ ಕುರಿತು ಭಾರತದಲ್ಲಿರುವಂಥ ಯಾವುದೇ ವಿಪಕ್ಷಗಳಿಗೆ ಧ್ವನಿ ಇಲ್ಲ. ಇದ್ರ ಬಗ್ಗೆ ಒಬ್ಬರೇ ಒಬ್ಬ ಜಯರಾಮ್ ರಮೇಶ್ ಬೆಳಿಗ್ಗೆ ಎದುರು ಟ್ವೀಟ್ ಮಾಡ್ತಾರಲ್ರಿ, ದಿಂಬಿನ ಪಕ್ಕಕ್ಕೆ ಲ್ಯಾಪ್ಟಾಪ್ ಇಟ್ಕೊಂಡು ಕೂತಿರ್ತಾರೆ. ಒಂದು ಟ್ವೀಟ್ ಅವ್ರು ನಮಗೆ ತೋರಿಸ್ಬಿಡಿ ಎಲ್ಲಿಯಾದರೂ ನಮ್ಮ ಹಿಂದೂಗಳ ಮೇಲೆ ಅನ್ಯಾಯ ಆಗಿದೆ ಅಂತ. ಇವರನ್ನು ಇವರು ಕೊಡುವಂಥ ಆಮಿಷವನ್ನು ಇವರು ಟಕಾಟಕ್ ಹೇಳಿದ್ದನ್ನು ನಂಬಿಕೊಂಡು ನಮ್ಮವರು ಇವ್ರಿಗೆ ಓಟ್ ಹಾಕ್ತಾರೆ. ಒಂದು ಭಾಳ ಚೆನ್ನಾಗಿರೋ ಒಂದು ವಿಡಿಯೋ ವೈರಲ್ ಆಗ್ತಾ ಇದೆ ಕನ್ನಡದಲ್ಲಿ, ಏನಂತಂದರೆ ಎರಡು ಸಾವಿರ ಹೋದೆ ಬಂದೆ ಹೋದೆ ಬಂದೆ, ನಂದೇ ದುಡ್ಡು ಎರಡು ಸಾವಿರ ಹೊಟ್ಟೋಯ್ತು, ನಂಗೆ ಎರಡು ಸಾವಿರ ಬರಲೇ ಇಲ್ಲ ಅಂತ ಒಬ್ಬ ಹೆಣ್ಮಗಳು ಹೇಳ್ತಾಳೆ. ಅತ್ಯಂತ ಅಮಾಯಕ ಹೆಣ್ಮಗಳು ಅವಳು. ಅವಳು ಕೂಡ ಅಲ್ಪಸಂಖ್ಯಾತಲೇ ಇರಬೇಕು ಅಂತ ನನಗನ್ಸತ್ತೆ. ಅವಳು ಇವ ಅದು ಇವತ್ತಿನ ದಿವಸ ಭಾಳ ದೊಡ್ಡ ಮಟ್ಟದಲ್ಲಿ ವೈರಲ್ ಆಗಿದೆ. ಅದು ನಿಜವಾದ ಸತ್ಯ. ಅದು ಭಾಳ ಕರ್ನಾಟಕದಲ್ಲಿ ಇದೇ ರೀತಿ ಆಮಿಷವನ್ನು ಒಡ್ಡಿ ಇವರು ಓಟ್ ತೆಗೆದುಕೊಂಡದ್ದು. ಬಳ್ಳಾರಿಯಲ್ಲಿ ಜೈನ್ ಮಾರ್ಕೆಟ್ನವ್ರಿಗೆ ಎಲ್ಲರಿಗೂ ನಿಮಗೆ ಜೀನ್ಸ್ ಮ್ಯಾನುಫ್ಯಾಕ್ಚರಿಂಗ್ ದುಡ್ಡು ಹೇರಳವಾಗಿ ಕೊಡ್ತಾನೆ, ಐದು ಸಾವಿರ ಕೋಟಿ ಐದುನೂರು ಕೋಟಿ ಅಂತೆಲ್ಲ ಕತೆ ಕಟ್ಟಿದ್ರು. ಸುದ್ದಿ ಇಲ್ಲ ರೀ. ನೀವು ಹೋಗಿ ವಡ್ಡರ ಬಂಡೆ ಹೋಗಿ ಕೇಳಿ, ನೀವು ಅಲ್ಲಿ ಜ್ಯೋತಿ ಟಾಕೀಸ್ ಹತ್ರ ಹೋಗಿ ಕೇಳಿ, ಜೈನ್ ಮಾರ್ಕೆಟ್ ಅಂತಿದೆ, ಎಷ್ಟಪ್ಪ ನಿಮ್ಗೆ ಎಷ್ಟು ಧನ ಸಹಾಯ ಕೊಟ್ಟಿದ್ದಾರೆ? ಮಾಡಿಲ್ಲ. ಗೃಹಲಕ್ಷ್ಮಿ ಯೋಜನೆ ಯಾಕೆ ದುಡ್ಡು ಕೊಟ್ಟಿಲ್ಲ ಅಂತ ಕೇಳಿ ಕೇಳಿದರೆ ಇಲ್ಲ ತಾಂತ್ರಿಕ ತೊಂದರೆ ಇದೆ. ಅಲ್ಲ ರೀ, NarendraModi ಅಲ್ಲಿ ಕುತ್ಕೊಂಡು ಕಿಸಾನ್ ಧನ್ ಅಂತೇಳಿ ಪ್ರತಿಯೊಬ್ಬರಿಗೂ ಇಷ್ಟು ವರ್ಷದಿಂದ ಕೊಡ್ತಾ ಬಂದಿದ್ದಾರೆ, ಅವ್ರಿಗೆ ತಾಂತ್ರಿಕ ತೊಂದರೆ ಆಗಲಿಲ್ಲ, ನಿಮ್ಗೆ ಹೆಂಗೆ ತೊಂದರೆ ಆಗ್ಬಿಡತ್ತೆ? ನಿಮಗೆ ನಿಮ್ಗೆ ಕೊಡ್ಲಿಕ್ಕೆ ದುಡ್ಡಿಲ್ಲ ಅಂತ ಹೇಳಿ ನೀವು ಅದನ್ನು ಹೇಳೋದಿಲ್ಲ. ಅದ್ರ ಬದಲು ತಾಂತ್ರಿಕ ತೊಂದರೆ ಇತ್ತು, ಅದಕ್ಕೆ ಎರಡು ಮೂರು ತಿಂಗಳು ಕೊಟ್ಟಿಲ್ಲ ಅಂದರೆ ನಿಮ್ಗೆ ಇಷ್ಟ ಬಂದಾಗ ಕೊಡಲಿಕ್ಕೆ ಜನ ಕಾಯ್ಕೊಂಡಿರ್ಬೇಕು, ಅದಕ್ಕಾಗಿ ನಿಮ್ಗೆ ಓಟ್ ಹಾಕಬೇಕು. ಓಟ್ ಹಾಕಿದ್ಮೇಲೆ ನೀವೇನು ಮಾಡೋದು? ಮುಸಲ್ಮಾನರ ಓಲೈಕೆ ಮಾಡೋದು. ಎಲ್ಲಿಯಾದರೂ ಅಲ್ಲಿ ಹಿಂದೂಗಳ ಬಗ್ಗೆ ಮಾತಾಡ್ಬಿಟ್ರೆ, ಬಾಂಗ್ಲಾದೇಶದ ಹಿಂದೂಗಳ ಬಗ್ಗೆ ಮಾತಾಡ್ಬಿಟ್ರೆ ಇಲ್ಲಿ ಮುಸಲ್ಮಾನರು ಬೇಜಾರು ಮಾಡ್ಕೊಂಡ್ಬಿಡ್ತಾರಲ್ರಿ. ಇಲ್ಲಿ ಮುಸಲ್ಮಾನರಿಗೆ ಬೇಜಾರಾಗಬಾರ್ದು. ರಾಹುಲ್ ಗಾಂಧಿಗೆ, ಪ್ರಿಯಾಂಕಾ ವಾಡ್ರಾಗೆ, ಜಯರಾಮ್ ರಮೇಶ್ಗೆ, ಅಖಿಲೇಶ್ ಯಾದವ್ಗೆ, ಮಮತಾ ಬ್ಯಾನರ್ಜಿಗೆ, ಇವ್ರಿಗೆಲ್ಲರಿಗೂ ಇಲ್ಲಿ ಮುಸಲ್ಮಾನರಿಗೆ ಚೂರೂ ಬೇಸರ ಆಗಬಾರ್ದು. ಅವ್ರಿಗೆ ಸಂತೋಷ ಆಗೋದಿದ್ರೆ ಹೇಳಿ ಏನು ಬೇಕಾದ್ರೂ ಟ್ವೀಟ್ ಮಾಡ್ತಾರೆ. ಎಂಥ ದುರ್ದೆಸೆ, ಎಂಥ ಆಷಾಢಭೂತಿತನ, ಎಂಥ ಹಿಪಾಕ್ರಸಿ, ಎಂಥ ದುರುಳರು ಇವರು. ಯೋಚನೆ ಮಾಡಿದರೆ ಬೇಜಾರಾಗತ್ತೆ ಇವ್ರ ಬಗ್ಗೆ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೇನೆ. ಸಂಚಿಕೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.